ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to Geetha lifestyle vlogs. ನಾನು ನಿಮ್ಮ ಪ್ರೀತಿಯ ಗೀತಾ. ಇನ್ನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ತಿಂಡಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಡಿಫ್ರೆಂಟಾಗಿ ಅಂದರೆ ಮಸಾಲ ಉಪ್ಪಿಟ್ಟು ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ತೋರಿಸ್ತೀನಿ ಬನ್ನಿ.
ಸ್ಕೂಲಿಗೆ ಹೋಗ್ತೀಯಾ? ಹೋಗ್ತೀಯಾ? ಹೋಗ್ತೀಯೇನೋ?
ಬ್ಯಾಗ್ ತೋರಿಸು ನಿಂದು.
ಬ್ಯಾಗ್ ಎಲ್ಲಿ? ತಗ, ಬ್ಯಾಗ್ ತಗ, ಸ್ಕೂಲ್ಗೆ ಹೋಗಿ ತಗಲಕ್ಕ. ಹೋಗ್ತೀಯಾ ಸ್ಕೂಲಿಗೆ?
ಓಹೋ, ಹಂಗೇನು ತಗ್ಲಾಕ ಕಾಣೋದು?
ಅದ್ವಿ. ಸ್ಕೂಲಿಗೆ ಹೋಗ್ತೀಯಾ ನೀನು?
ನನ್ನ ಮಗಂದು ಒಂದು ಚಿಕ್ಕದು ಬ್ಯಾಗ್ ಇತ್ತು, ಅದನ್ನು ತೊಗೊಂಬಂದು ನಾನು ಸ್ಕೂಲ್ಗೆ ಹೋಗ್ತೀನಿ ಸ್ಕೂಲ್ಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಖುಷಿಯಿಂದ ಓಡಾಡ್ತಿದ್ದಾಳೆ.
ಸ್ಕೂಲಿಗೆ ಹೋಗ್ತೀಯಾ? ಲಾಲಿಪಾಪ್ ಸ್ಕೂಲ್ಗೆ ಹೋಗ್ತೀಯಾ? ಏಯ್,
ಎಲ್ಲಿಗೆ ಹೋಗ್ತೀಯಪ್ಪ? ಎಲ್ಲಿಗೆ ಹೋಗ್ತೀಯಾ? ಆದ್ವಿ
ಸ್ಕೂಲ್.
ಎಲ್ಲಿಗೆ ಹೋಗ್ತೀಯಾ?
ಹಲೋ.
ಲೋ, ಎಲ್ಲಿಗೆ ಹೋಗ್ತೀಯಾ? ಆದಮ್ಮ
ಹಾಂ, ಪರವಾಗಿಲ್ಲ, ಕೊಟ್ಟು.
ಎಲ್ಲಿ ಹೋಗ್ತಿದ್ಯಾ? ನೋಡು, ನಾನು ಮಾತಾಡಿಸ್ತಾ ಇದ್ದೀನಿ ತಾನೇ, ಎಲ್ಲಿಗೆ ಹೋಗ್ತಾ ಇರೋದು?
ಮಾಡ್ತೀನಿ, ವಿಡಿಯೋ ಮಾಡ್ತೀನಿ. ಹಾಂ, OTP ಹೋಗುತ್ತೆ. ಏನು ಮಾಡ್ಬಿಡಿ, ಹಂಗೆ ಕ್ಲೋಸ್ ಮಾಡಿ. ಹಾಂ.
ಎಲ್ಲಿಗೆ ಹೋಗ್ತಿದ್ಯಾ? ಹಾಂ, ಎಲ್ಲಿಗೆ ಹೋಗ್ತೀಯಾ? ಬಾ ಬಾ. ಸ್ಕೂಲ್ಗೆ ಹೋಗ್ತೀಯಾ? ಹಾಂ, ಸ್ಕೂಲ್ಗೆ ಹೊರಟಿದ್ಯಾ? ಸ್ಕೂಲ್ಗೆ ಹೋಗ್ತೀಯಾ? ಸ್ಕೂಲಿಗೆ ಹೋಗ್ತೀಯಾ? ಹಾಂ, ಹೋಗ್ತೀಯಾ ಸ್ಕೂಲ್ಗೆ? ನಾನು ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಈಗ ಮಾಡೋಣ ಬೇಗ, ಅಲ್ಲೇ 8 ಗಂಟೆ ಆಗ್ತಿದೆ, ಬೇಗ ಮುಗಿಸ್ಬೇಕು. ಯಾವಾಗಲೂ ಮಾಡೋ ಥರನೇ ಉಪ್ಪಿಟ್ಟು ಮಾಡೋದು. ಇದನ್ನು ಜಸ್ಟು ಏನಾದರೂ ಮಸಾಲ ಪೌಡರು, ಈಗ ರಸಂ ಪೌಡರು ಇಲ್ಲ ವಾಂಗಿಬಾತ್ ಪೌಡರು ಈ ಥರ ಇರುತ್ತಲ್ವ, ಅದನ್ನು ಜಸ್ಟ್ ಆ್ಯಡ್ ಮಾಡ್ಕೊಳ್ಳೋದಷ್ಟೇ. ಅದೇ ಮಸಾಲ ಥರ ಆಗಿರುತ್ತೆ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ. ರೆಸಿಪಿ ಶಾರ್ಟಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಏನು ಮಾಡ್ತಿದ್ಯಾ ಅದ್ವಿ? ಏನು ಮಾಡ್ತಿದ್ಯಾ
ಹಾ ಸರ್, ಕೇಳಿಸ್ತಿದೆ.
ಅದ್ವಿ? ಏನು ಮಾಡ್ತಾ ಇದೀಯಾ? ಕಸ ಗುಡಿಸ್ತೀಯಾ? ಕಸ ಗುಡಿಸ್ತಾ ಇದೀಯಾ? ನಾನು ಗುಡಿಸ್ತೀನಿ ಬಾ, ನೀನೇನು ಗುಡಿಸ್ಬೇಡ. ಕೊಡು ಪರ್ಕೆ ಕೊಡ, ಕೊಡ್ಮಾ. ಎಲ್ಲ ನನ್ನ ಕಸ ಗುಡಿಸಿ ಆದಮೇಲೆ ನಾನು ಕಸ ಗುಡಿಸ್ತೀನಿ ಅಂತ ಹೇಳ್ಬಿಟ್ಟು ಪರ್ಕೆ ತಗೊಂಡು ಆಚೆ ಎಲ್ಲ ಓಡಾಡ್ತಾ ಇದ್ಲು ಪಾಪು. ಇನ್ನು ಕಸ ಎಲ್ಲ ಗುಡಿಸಿದ್ದಾಯ್ತು. ಈಗ ಬಾಗಿಲು ಸಾರಿಸಿ ಬೊಟ್ಟಿಡ್ತಾ ಇದ್ದೀನಿ.
ಪಾಪು ಕೂಡ ಮಲ್ಕೊಂಡ್ಬಿಟ್ಲು. ವಾಷಿಂಗ್ ಮಿಷನಿಗೆ ಕೂಡ ಬಟ್ಟೆ ಹಾಕಿದ್ದೀನಿ. ಇನ್ನೂ ಎಷ್ಟು 1 ಅವರ್ 19 ಮಿನಿಟ್ಸ್ ಏನೋ ತೋರಿಸ್ತಿದೆ. ಅದಾಗೋ ಅಷ್ಟೊತ್ತಿಗೆ ನನಗೆ ಸ್ವಲ್ಪ ಅಡುಗೆ ಮನೇಲೆಲ್ಲ ಕೆಲಸ ಇದೆ. ಇನ್ನೂ ಟಿಫನ್ ಕೂಡ ಮಾಡಿಲ್ಲ. ಫ್ರೆಶ್ ಅಪ್ ಆಗಿ ಟಿಫನ್ ಮಾಡಿ ಆಮೇಲೆ ಅಡುಗೆ ಮನೆ ಕೆಲಸ ಶುರು ಮಾಡಿಬಿಡ್ತೀನಿ. ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಹಾಕೊತಾ ಇದ್ದೀನಿ ಗೈಸ್. ಉಪ್ಪಿಟ್ಟು ಕಲರೇ ಚೇಂಜ್ ಇದೆ. ಅಂದರೆ ವಾಂಗಿಬಾತ್ ಪೌಡರ್ ಹಾಕ್ಬಿಟ್ಟು ಮಸಾಲ ಉಪ್ಪಿಟ್ಟು ಥರ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿಕೊಂಡ್ರೆ. ಟೇಸ್ಟ್ ಮಾಡಿ ಹೇಳ್ತೀನಿ ಹೆಂಗಿದೆ ಅಂತ. ನಾನು ಇನ್ನೂ ತಿಂದಿಲ್ಲ, ಜಸ್ಟ್ ಪಾಪಕ್ಕೆ ತಿನ್ನಿಸ್ಬಿಟ್ಟು ಮಲಗಿಸ್ದೆ. ನಮ್ಮ ಮನೆಯವರು ತಿಂದೋಗಿಲ್ಲ ಇನ್ನೂ ಹೆಂಗಿದೆ ಅಂತ. ತಿಂದ್ಬಿಟ್ಟು ಟೇಸ್ಟ್ ಮಾಡಿ ಹೇಳ್ತೀನಿ ಹೆಂಗಿದೆ ಅಂತ. ಚೆನ್ನಾಗಿದೆ ಗೈಸ್. ಒಂಥರ ವಾಂಗಿಬಾತ್ ಟೈಪ್ ಬರುತ್ತೆ, ಬಟ್ ಟೇಸ್ಟು ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ. ಅಂದರೆ ಯಾವಾಗಲೂ ನಾರ್ಮಲ್ ಉಪ್ಪಿಟ್ಟು ಮಾಡ್ಕೊಳ್ಳೋದ್ಕಿಂತ ಯಾವಾಗಾದರೂ ಒಂದೊಂದ್ಸರಿ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಎಲ್ಲೋ ಯೂಟ್ಯೂಬಲ್ಲಿ ನೋಡಿದ್ದೆ, ಒಂದ್ಸರಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ನಿಜ ಹೇಳಬೇಕು ಅಂದರೆ. ನೀವು ಒಂದ್ಸರಿ ಟ್ರೈ ಮಾಡಿ. ರೆಸಿಪಿನ ಶಾರ್ಟಲ್ಲಿ ಅಪ್ಲೋಡ್ ಮಾಡಿರ್ತೀನಿ ನೋಡಿ ಗೈಸ್. ಬಾಬಾ
ತೆಗಿ ಕೈ ತೆಗಿಯಪ್ಪ, ಕೈ. ಹೆಂಗಮ್ಮ ಬಟ್ಟೆ ತೆಗ್ದಾಕದು? ಅಯ್ಯೋ. ಏನ್ ಮುದ್ದು ಸಮಾಚಾರ? ಎಷ್ಟೊಂದಿದಾವೆ ಫ್ರೆಂಡ್ಸ್ ಬಟ್ಟೆ, ಎಲ್ಲಿ ಒಣಗಾಕ್ಬೇಕು? ನಡಿಯಮ್ಮ.
ಇನ್ನು ಬಟ್ಟೆ ಎಲ್ಲ ವಾಶ್ ಆಗಿತ್ತಲ್ವ, ಅದನ್ನೆಲ್ಲ ಒಣಗಾಕ್ತಾ ಇದ್ದೀನಿ ನಾನು ಆದ್ವಿ ಸೇರಿಕೊಂಡು. ಇನ್ನು ನಾನು ಬಟ್ಟೆ ಒಣಗಾಕ್ತಾ ಇದ್ದರೆ ಅವಳು ಒಂದೊಂದೇ ಕ್ಲಿಪ್ ಕೊಡ್ತಾ ಇರ್ತಾಳೆ, ನನಗೆ ತುಂಬ ಹೆಲ್ಪ್ ಆಗುತ್ತೆ ಯಾವಾಗ್ಲೂ. ಮಕ್ಕಳಿರಬೇಕು, ಇದು ಸ್ವಲ್ಪ ಚಿಕ್ಕ ದೊಡ್ಡವರಾದ್ಮೇಲೆ ಆದರೆ ಅಟ್ಲೀಸ್ಟ್ ಹೆಲ್ಪ್ ಮಾಡ್ತಾರೆ ಅಲ್ವಾ, ಏನಕ್ಕಾದ್ರೂ ಜಾಸ್ತಿ ರಿಸ್ಕ್ ಅನ್ಸಲ್ಲ. ಇನ್ನು ಒಬ್ಬೊಬ್ಬರೇ ಮಾಡ್ಕೋಬೇಕು ಅಂತಂದರೆ ಒಂದು ಸ್ವಲ್ಪ ಎಲ್ಲೋ ಅದು ಸಣ್ಣ ಹೆಲ್ಪ್ ಆದ್ರೂ ಖುಷಿ ಆಗುತ್ತೆ ಅಲ್ವಾ, ಜಸ್ಟ್ ಹೇಳ್ತಾ ಇದ್ದೀನಿ. ಇನ್ನು ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಮ್ಮೂರಲ್ಲಿ ಅಂದರೆ ನಮ್ಮ ಮನೆ ದೇವ್ರದ್ದು ಜಾತ್ರೆ ಇದೆ ನೆಕ್ಸ್ಟು ಶುಕ್ರವಾರ. ಸೊ ಊರಿಗೆ ಹೋಗ್ತಾ ಇದ್ದೀವಿ ಎಲ್ಲರೂ. ಅದರಿಂದ ನಾನು ಪಾಪು ಬಟ್ಟೆ, ನನ್ನ ಬಟ್ಟೆ ಎಲ್ಲನೂ ರೆಡಿ ಮಾಡಿಕೊಂಡು ಬ್ಯಾಗ್ ಹಾಕ್ಕೊತಾ ಇದ್ದೀನಿ. ಎಷ್ಟು ಬಟ್ಟೆ ತೊಗೊಂಡೋದ್ರೂ ಸಾಕಾಗಲ್ಲ ಅನಿಸುತ್ತೆ. ಇನ್ನು ನಮಗಾದರೆ ಓಕೆ, ಮಕ್ಕಳಿಗೆ ಇನ್ನು ಒಂದು ಸತಿ ನೀರಲ್ಲಿ ಆಡಿಬಿಟ್ರೆ ಒಂದು ಐದಾರು ಜೊತೆ ಬಟ್ಟೆ ಬೇಕು ಪಾಪುಗೆ ಡೈಲಿ. ಇನ್ನು ಅದಕ್ಕೆ ಅವಳಿಗೆ ಜಾಸ್ತಿ ಬಟ್ಟೆ ತೊಗೊಂಡೋಗ್ತೀನಿ ನಾನು. ಸ್ವಲ್ಪ ವಾಶ್ ಮಾಡಿರೋದೆಲ್ಲ ಇದೆಯಲ್ಲ, ಅದು ಬೆಳಗ್ಗೆ ಅಷ್ಟೊತ್ತಿಗೆ ಒಣಗೋಗುತ್ತೆ, ಅದನ್ನು ಕೂಡ ಇಟ್ಕೊಬೇಕು. ಇನ್ನು ಊರಿಗೆ ಹೋಗ್ಬೇಕಂದ್ರೆ ಬರೀ ಇದೇ ಸ್ಟೋರಿ ನಂದು. ಲಾಸ್ಟ್ ಲಾಗಲ್ಲೂ ನಾನು ಹೇಳಿದ್ದೆ, ಊರಿಗೆ ಹೋಗೋದಂದರೆ ಬರೀ ಬಟ್ಟೆ ಅಡ್ಜಸ್ಟ್ ಮಾಡ್ಕೊಳ್ಳೋದೇ ಆಗುತ್ತೆ. ಇನ್ನು ಪಾಪು ಕೂಡ ರೆಡಿ ಮಾಡಿಸಿ ಸ್ವಲ್ಪ ಆಚೆ ಹೋಗ್ಬೇಕಿತ್ತು, ಹೋಗ್ತಾ ಇದ್ದೀವಿ. ಇನ್ನು ಆಗಲೇ ಸಂಜೆ ಆಗಿತ್ತು, ನನ್ನ ಮಗ ಕೂಡ ಬಂದು ಇದ್ದ. ಸೊ ಇನ್ನು ಆದ್ವಿ ನನ್ನ ಮಗ ಸೇರ್ಕೊಂಡಿದ್ದಾರೆ ಅಂತಂದರೆ ಇನ್ನು ಸೈಕಲ್ಲು ವಾಕರು ಹಾಕ್ಕೊಂಡು ಆಡಿದ್ದೇ ಆಡಿದ್ದು. ಇನ್ನು ಇಬ್ಬರು ಒಬ್ರಿಗೊಬ್ರು ಸೈಕಲ್ ಬೇಕು ಸೈಕಲ್ ಬೇಕು ಅಂತ ಇದು ಮಾಡ್ಕೊಂಡಿರ್ತಾರೆ. ಇನ್ನು ಬೆಲ್ ಇರಲಿಲ್ಲ ಸೈಕಲ್ಗೆ, ಅದೇನೋ ಒಂಥರ ಕ್ಯಾಪ್ ಆ ಥರ ಸಿಕ್ಕಿದ್ರೆ ಅದು ಬೆಲ್ಲದು ಅಂತ ಹೇಳ್ಬಿಟ್ಟು ಇಬ್ಬರು ಪ್ಲ್ಯಾನ್ ಮಾಡಿ ಹಾಕಕ್ಕೆ ನೋಡ್ತಾ ಇದ್ದಾರೆ. ಅದೆಲ್ಲ ಕಣೋ ಇನ್ನೊಂದು ಅಂತ ಹೇಳ್ಬಿಟ್ಟು ಕೊಟ್ಟರೆ, ಹ್ಞೂ ಅಮ್ಮ ಇದು ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದಾನೆ ನನ್ನ ಮಗ. ಇನ್ನು ಎಷ್ಟು ಟ್ಯಾಲೆಂಟ್ ಇರ್ತಾರಲ್ವ ಈಗಿನ ಕಾಲದ ಮಕ್ಕಳು, ನಾವೇ ವೇಸ್ಟ್ ಅವ್ರ ಮುಂದೆ, ನಮಗೇನು ಗೊತ್ತೇ ಇಲ್ಲ ಅವ್ರಿಗೆ ಗೊತ್ತಿರೋ ಅಷ್ಟು ಅನಿಸುತ್ತೆ.
ಇನ್ನು ಸಂಜೆ ಆಗಿತ್ತಲ್ವ, ಏನಾದರೂ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಹೋದೆ ಅಡುಗೆ ಮನೆಗೆ. ಇನ್ನು ರೈಸ್ ಇಟ್ಟಿದ್ದೆ. ಇನ್ನು ಸಾಂಬಾರು ಏನಾದರೂ ಅಂದರೆ ಈ ಊಟಗೆ ಅಂದರೆ ಇವಾಗಿಗೆ ಮಾತ್ರ ಆದರೂ ನನ್ನೊಬ್ಳಿಗೆ ಆಗೋವಷ್ಟು ಏನಾದರೂ ಮಾಡ್ಕೊಬೇಕು. ಏನೋ ಮಾಡೋ ಇಂಟ್ರೆಸ್ಟ್ ಇರಲಿಲ್ಲ. ಸೊ ನಮ್ಮಮ್ಮ ಕಾಳು ಕಟ್ ಕಳಿಸಿದ್ರು ರಾತ್ರಿ, ಕಡಲೆ ಬೀಜ ಮತ್ತು ಕಾಳು ಹಸಿವು, ಅದನ್ನು ಹಾಕ್ಬಿಟ್ಟು ಇನ್ನು ಅಂದರೆ ಉಪ್ಸಾರು ಥರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಾಳನ್ನೆಲ್ಲ ತೊಳೆದು ಮಾಡ್ಕೊತಾ ಇದ್ದೀನಿ. ಅದರಲ್ಲಿ ನಾನೊಬ್ಳಿಗೆ ಅಲ್ವಾ, ನಮ್ಮ ಮನೆಯವರು ಕೂಡ ಇಲ್ಲಿ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಷನ್ ಮಾಡ್ತಿದ್ದಾರೆ, ಅಲ್ಲಿಗೆ ಹೋಗಿದ್ದಾರೆ. ಸೊ ನನ್ನೊಬ್ಳಿಗೆ ಏನು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನೇ ಮಾಡ್ಕೊತಾ ಇದ್ದೀನಿ. ಅಟ್ಲೀಸ್ಟ್ ಕಾಳಾದರೂ ಇದ್ದರೆ ತಿನ್ಬೋದು ಅಂತ ಹೇಳಿ. ಇನ್ನು ಬೇರೆ ಏನಾದರೂ ಮಾಡಿದ್ರೆ ಇನ್ನು ಬೆಳಗ್ಗೆ ಕುಳ್ಕೊಳ್ಳುತ್ತೆ. ಇದ್ರ ಇನ್ನು ಇವಾಗ ಇಷ್ಟೊತ್ತಲ್ಲಿ ಏನಾದರೂ ಗೊಜ್ಜು ಗಿಜ್ಜು ಎಲ್ಲ ಮಾಡಿಕೊಂಡು ಊಟ ಮಾಡೋಷ್ಟಿಲ್ಲ, ಯಾಕೋ ಇಂಟ್ರೆಸ್ಟ್ ಕೂಡ ಇರಲಿಲ್ಲ ಮಾಡೋವಷ್ಟು. ಬೆಳಿಗ್ಗೆಯಿಂದ ಒಂಥರ ಏನೋ ಮೈಂಡೇ ಸರಿ ಇಲ್ಲ ನನಗೆ, ಅದರಿಂದ ಅದನ್ನೇ ಮಾಡ್ಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಇನ್ನು ನಾಳೆ ಊರಿಗೆ ಹೋಗ್ತಾ ಇದ್ದೀವಿ. ಊರಲ್ಲಿ ಆದಷ್ಟು ಟ್ರೈ ಮಾಡ್ತೀನಿ ವ್ಲಾಗ್ಸ್ನ ಮಾಡಿ ಹಾಕೋಕ್ಕೆ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಬೇಡಿ. ನಾಳೆ ಊರಿಗೆ ಹೋಗೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇನ್ನು ಸಡನ್ನಾಗಿ ನಾನು ಮಂಡೇ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಇನ್ನು ನಾಳೆನೇ ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು ನಮ್ಮ ಹಸ್ಬೆಂಡು. ಸೊ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಈ ವ್ಲಾಗ್ನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. Thank you, bye bye.